ಇವತ್ತು ಆ, ನಾಟಿ ಕೋಳಿ ಸಾಂಬಾರು ಮತ್ತು ಮುದ್ದೆ ಆ, ಊಟ ಆ, ನಾನೇ ಮಾಡ್ತಾ ಇದ್ದೀನಿ. ಚಿಕನ್ ಫ್ರೈ ಮಾಡ್ತಾ, ಅಂದರೆ ಸಾರು ಮಾಡ್ತೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡೋಣ.
ವಿನಯ್ ವಿನಯ್
ನಾನು
ಒಂದಿನ
ನಾನು ಫಾರಂ ಕೋಳಿ ತಿನ್ನಲ್ಲ.
ನಾಟಿ ಕೋಳಿ ಮಾತ್ರ.
ಹ್ಞೂ, ಫಾರಂ ಕೋಳಿ ಫಾರಮ್ದು ಇದು ನಾನು ತಿನ್ನಲ್ಲ. ಆಮೇಲೆ ಅಲ್ಲಿ ನಾನು ಸ್ವಲ್ಪ ದೇವ್ರಿಗೂ ಮೊಕ್ಕೊಂಡಿದ್ದೆ, ಆ ಕಾರಣಕ್ಕೆ ಬಿಗ್ ಬಾಸ್ ಒಳಗಡೆ ನಾನು ತಿಂದಿಲ್ಲ.
ಸರ್, ಚಿಕನ್ ಜಾಸ್ತಿ ಇಷ್ಟನಾ ಮಟನ್ ಜಾಸ್ತಿ ಇಷ್ಟನಾ ನಿಮಗೆ?
ನನಗೆ ನಾಟಿ ಕೋಳಿ ಇಷ್ಟ, ಮಟನ್ನು ಬಿಟ್ಟರೆ ನಾಟಿ ಕೋಳಿ. ನೋಡ್ರಿ, ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಸ್ವಲ್ಪ ಇದಾಗಬೇಕು.
ರಾಹುಲ ಹಾಕಪ್ಪ.
ರಾಹುಲ್ ಅಲ್ಲ, ಮಂಜು. ತಿನ್ನಿದ್ದೇಡು ತಿಂದೇಡು. ಕಿತ್ನೆನಾ? ನಾಟಿ ಕೋಳಿ ಮಾಂಸ ಹಾಕವ್ರೆ ಇವಾಗ. ತಿರ್ಗು.
ಮೊಟ್ಟೆ ಕೋಳಿನ ಅದು ಹುಂಜನ?
ಅಪ್ಪ, ನಾಟಿ ಕೋಳಿ ಯಾವತ್ತೇ ಮಾಡ್ಲಿ, ಹುಂಜ ಮೊಟ್ಟೆ ಕೋಳಿ ಎರಡು ಮಾಡಿದ್ರೆ ರುಚಿ ಜಾಸ್ತಿ.
ಅಪ್ಪ ಅಪ್ಪ ನಿಂತವ ನಂಗೆ ನೀ ಬರೋಣಮ್ಮ.
ಹ್ಞೂ ತರ್ಲಿ ಕಣ ಇದು ಅನ್ಕೋಬೇಡ ಆಮೇಲೆ ಕೊಟ್ಲ ಅಣ್ಣ. ಇದು
ಇಲ್ಲಿ ಸ್ವಲ್ಪ ಹೊತ್ತು, ಒಂದು ಟೆನ್ ಮಿನಿಟ್ಸು.
ವರ್ತುನಾಯ್ಕೆ ರಾಮ ಇಂದಾಣಿಕಿಟ ಅಂಕುಶ್ಕಿಲ್ತೆ.
ಹ್ಮ್
ಹಾಂ, ವಾರ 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 ವಾತದ
ಪಾತುತ್ತೆ.
ಕೊಡ್ತಾರೆ ಅದೇ.
ಇದು ಮನೆಯಲ್ಲೆಲ್ಲ ಆಡ್ಸಿ ಮಾಡೋಕ್ಕಾಗಿಲ್ಲ, ಎಲ್ಲ ರೆಡಿ ಇರೋದೇ ತಗೊಂಡ್ಬಂದು ಮಾಡ್ತಾ ಇರೋದು. ಬಟ್ ಟೇಸ್ಟ್ ಎಲ್ಲ ನಮ್ಮ ನಾಟಿ ಸ್ಟೈಲೇ ಬರುತ್ತೆ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು.
ನೀನ್ ಹೇಳ್ಕೊಬೇಕಪ್ಪ, ಆಗಲ್ಲ.
ಇಟ್ಕೊಳಪ್ಪ. ಏಯ್, ಈತ್ ಕತ್ಲೆ.
ನೀನ್ ಹೇಳ್ಕೊಬೇಕು.
ನಿಧಾನಮ ನಿಧಾನಮ.
ನೋಡಿ ದಾನಿಕೆ.
ಏ, ಇವೆಲ್ಲ ತಾಯಿ ಸೆಲ್ಲು ಟೈಮು.
ತೊಳ್ರ ನೀವೇನು
ಮಸಾಲ ಎಲ್ಲ
ಮಸಾಲೆ, ಚಿಕನ್ ಮಸಾಲೆ ಮತ್ತೆ ಧನಿಯಾ ಪುಡಿ ಎಲ್ಲ ಮಿಕ್ಸ್ ಇರೋದು. ಹೆಂಗಡ ಹತ್ತಿರ ಕೂಡ
ಜೋರ ತಿರ್ಕೊಂಡು ಭರತ್.
ಏ ತಿರ್ಪಾ ಮಜಣ
ಕುಡಿ.
ಎರಡೆರಡು.
ಏಯ್ ಏಯ್ ಹುಷಾರಪ್ಪ.
ಅಣ್ಣ. ಹಾ, ತಣ್ಣಿ ತಣ್ಣಿ.
ಹ್ಮ್ ನೋಡುங்க.
ಅಣ್ಣ ತಂದು.
దాంట్లో
ಹಿಂಗೆ ಆಡ್ಸಿಲ್ಲ, ಹಿಂಗೆ ಹಿಂಗೆ.
ಹಾಕಿದ್ರೆ ಒಂದು ಚಟ್ನಿಗೆ ಎಲ್ಲಾನು ಹಾಕ್ಬೋದು.